ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ನಮಸ್ಕಾರ ಎಲ್ಲ ಜವಾರಿ ಮಂದಿಗೆ. ಕನ್ಯೆ ಕನ್ಯೆ ಎಲ್ಲಿ ನೋಡಿದ್ರು ಕನ್ಯೆ ಹುಡ್ಕೋದು, ಹೊರ ಹುಡ್ಕೋದಲ್ರಿ, ಬರೀ ಕನ್ಯೆ ಹುಡ್ಕೋದಾಗೈತಿ. ಭಾಳ ಅತಿರೇಕ ಆಗಿಬಿಡ್ತದೆ. ಯಾಕೆ ಹಿಂಗಾಗೈತಿ ಅನ್ನೋದು ಗೊತ್ತಿಲ್ಲ. ನೋಡಿರಿ, ಇವತ್ತಿಂದ ಒಂದು ಪೇಪರ್ ಓದಿದ್ವಿ. ಕೊಪ್ಪಳ ಜಿಲ್ಲೆಯ ಕನಕಗಿರಿ ಅಂತ, ಕನಕಗಿರಿ ಹತ್ರ ಒಬ್ಬ ವ್ಯಕ್ತಿ, ಕನಕಗಿರಿಯ ವ್ಯಕ್ತಿ ಜಿಲ್ಲಾಧಿಕಾರಿಗಳಿಗೆ ನನಗೆ ಕನ್ಯೆ ಕೊಡಿಸ್ರಿ ಒಂದು ಅಂತಂದು ಮನವಿ ಸಲ್ಲಿಸ್ಯಾನ್ರಿ. ಒಂದು ಅರ್ಜಿ ಬರೆದು ಕೊಟ್ಟನಂತ್ರಿ.
Jesus.
ಇವತ್ತು ನೋಡ್ರಿ ಇದು ನಮ್ಮ ಪರಿಸ್ಥಿತಿ. ಅಂದ್ರೆ ಎಲ್ಲರ ಪರಿಸ್ಥಿತಿ. ನಾನು ಹತ್ತು ವರ್ಷದಾಗಿದ್ದ ಇದನ್ನು ಮಾ ಕನ್ಯೆ ಹುಡ್ಕಕ್ಕೆ ಕುಂತೀನಿ. ಎಷ್ಟು ಖರ್ಚು ಮಾಡಿದ್ರೂ ಕನ್ಯೆ ಸಿಗೋಲ್ದು. ಅದಕ್ಕೆ ನನಗೊಂದು ಕನ್ಯೆ ಹುಡುಕಿ ಕೊಡ್ರಿ. ಜ ರೈತ ಇದು ಹಳ್ಳಿಗಳಲ್ಲಿರುವಂಥ ಎಲ್ಲ ಯುವ ರೈತರದ್ದು ಪರಿಸ್ಥಿತಿ ಇದೆ, ನಂದೊಬ್ಬ ಒಂದಲ್ಲ ಅಂತಂದು ಕನ್ಯೆ ಕೊಡಿಸ್ರಿ ಅಂತಂದು ಜಿಲ್ಲಾಧಿಕಾರಿ, ಕೊಪ್ಪಳ ಜಿಲ್ಲಾಧಿಕಾರಿಗೆ ಅರ್ಜಿ ಬರೆದು ಕೊಟ್ಟನಂತೆ. ಆ ಕೊಪ್ಪಳ ಜಿಲ್ಲಾಧಿಕಾರಿಗಳು, ಆ ಜಿಲ್ಲಾಧಿಕಾರಿ ಆ ಅರ್ಜಿಯನ್ನು, ಆ ಮನವಿ ಸಲ್ಲಿಸಿದ ಅರ್ಜಿಯನ್ನು ಸ್ವೀಕರಿಸಿ ಇದು ಯಾವ ಇಲಾಖೆಗೆ ಬರ್ತೈತಿ ಅಂತಂದು, ಯಾಕಂದ್ರೆ ಎಲ್ಲಿ ಹಾಕ್ಬೇಕು ಈ ಅರ್ಜಿ ಅನ್ನೋದು ಅವಂಗೂ ಗೊತ್ತಾಗವಲ್ದು ಜಿಲ್ಲಾಧಿಕಾರಿಗಳಿಗೆ. ಅದಕ್ಕೆ ಆ ಜಿಲ್ಲಾಧಿಕಾರಿ ಇಸ್ಕೊಂಡು ಯಾವ ಇಲಾಖೆಗೆ ಬರ್ತೈತಿ ಅಂತಂದು ಕೇಳ್ಯಾನಂತ. ಅದು ವಿಶೇಷವಾಗಿತ್ತು. ಕೆಲವು ಸಮಯ ಒಂದು ಅರ್ಧ ಗಂಟೆ ಒಂದು ತಾಸು ಸ್ವಲ್ಪ ನಗೆ ಪಾಟ್ಲಿಗೆ ಈ ವಿಷಯ ಸಿಕ್ಕೊಂಡಿತ್ತು. ಆದರೂ ಇದು ಒಂದು ಸ್ವಲ್ಪ ಗಂಭೀರವಾಗಿ ವಿಚಾರ ಮಾಡಬೇಕಾದಂಥ ವಿಚಾರ. ಯಾಕಪ್ಪ ಅಂದ್ರೆ ಇದು ನಿಜವಾದ ಪರಿಸ್ಥಿತಿ, ಹೌದಲ್ರಿ? ಇದೇನು ಸುಳ್ಳಲ್ಲ, ಏನು ತಗಲಲ್ಲ, ಎಲ್ಲರಿಗೂ ಗೊತ್ತಿದ್ದೈತಿ. ಈಗ ಯಾವ ಜಾತಿ ಯಾವುದು ಇದು ಅನ್ನಂಗಿಲ್ಲ, ಒಟ್ಟು ಯಾವುದಾದ್ರೂ ಸಿಕ್ಕರೆ ಮಾಡ್ಕೋಬೇಕು ಅನ್ನೋದು ಗಂಡು ಮಕ್ಕಳಲ್ಲಿ ಐತಿ. ಆದ್ರೆ ಯಾವ ಜಾತಿಯಲ್ಲಿ ಆದ್ರೂ ಕನ್ಯಾದ ಅಭಾವ ಭಾಳ ಆಗೈತಿ. ಏನಾಗೈತಿ ಏನಾಯ್ತು, ಏನು ಬರೇ ಗಂಡು ಮಕ್ಳು ಹುಟ್ಟ್ಯಾರೋ ಏನದು ಲೆಕ್ಕನ ಹರಿವಲ್ರಿ. ಹಿಂಗ್ಯಾಕಾಗೈತಿ ಅನ್ನೋದು ತಿಳಿವಲ್ದು. ಈಗೆಲ್ಲ ಅವಾಗೆಲ್ಲ ಏನೋ ಒಂದು ಹದಿನಾರು ಹದಿನೆಂಟು ವರ್ಷಕ್ಕೆ ತಮ್ಮ ಭಾಳ ಅಂದ್ರೆ ಇಪ್ಪತ್ತು ವರ್ಷಕ್ಕೆ ಲಗ್ನ ಮಾಡ್ಕೊತಿದ್ರು. ಇವ್ರು ಸರ್ಕಾರದವ್ರು ಹಂಗೆ ಮುಂದೆ ಓಡಿ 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 ಮಕ್ಳು ಇಪ್ಪತ್ತೊಂದಕ್ಕೆ ತಂದು ಹಚ್ಚಾರ. ಅದ್ರಾಗೂ ಈಗ ಒಳ್ಳೆ ಎಜುಕೇಷನ್ ಭಾಳ ಬೆಳ್ಯಾಕ ಕುಂತೈತ್ರಿ. ಈಗ ಓದ್ಬೇಕು ಅನ್ನೋದು ಭಾಳ, ಈಗ ಓದೋದ ಇಪ್ಪತ್ತಾರು ಇಪ್ಪತ್ತೇಳು ವರ್ಷದ ಮಟ್ಟ ಆಗುತ್ತೆ. ಅದ್ರಾಗ ಮತ್ತೆ ಅವ್ರು ಸೆಟ್ಲಾರ್ ಸೆಟ್ಲಾರಿ ಅಂತಂದು ಮೂವತ್ತು ವರ್ಷಕ್ಕೆ ತಂದು ಹಚ್ಚಿ ಬಿಡ್ತಾರೆ. ಆಮ್ಯಾಗ ಹುಡ್ಕ್ಯಾಡಕ್ಕೆ ಚಲೋ ಮಾಡ್ತಾರೆ. ಈಗ ಅವಾಗ ಹುಡ್ಕ್ಯಾಡಕ್ಕೆ ಚಲೋ ಮಾಡ್ತಲೇನ ಮತ್ತು ಅದ್ರಾಗ ಒಂದು ನಾ ಎರಡು ಮೂರು ವರ್ಷ ಸಿಗಲಿಲ್ಲ ಅಂದ್ರೆ ಅಲ್ಲಿ ಅವ್ರಿಗೆ ಭಾಳ ಇದಾಗ್ಬಿಡ್ತೈತಿ. ಮೂವತ್ತು ಮೂವತ್ತೈದು ವರ್ಷದ ಮಟನ ಈಗ ಇನ್ನೂ ಕನ್ಯಾ ಹುಡ್ಕೋದ್ರಾಗ ಇರ್ತಾರೆ ರೀ. ಅದು ಹಿಂಗ್ಯಾಕೆ ಆಗೈತೆ ಅನ್ನೋದು ತಿಳಿವಲ್ದು. ಒಟ್ಟು ಭಾಳ ಅಭಾವ ಆಗ್ಬಿಟ್ಟೈತಿ. ಅದು ಯಾಕೆ ಸಿಗೋಲ್ದು? ಅದ್ರಾಗ ರೈತರ ಮಕ್ಳಿಗೆ ಅಂಕರ್ ಭಾಳ ಅತಿರೇಕ ಇದಾಗ್ಬಿಟ್ಟೈತಿ ನೋಡ್ರಿ. ಜಿ ಡಿ ಸಿ ಅವರೇ, ಎಲ್ಲರ ಪರವಾಗಿ ನಾವು ನಿಮ್ಗೆ ಕೇಳ್ಕೊತೀವಿ, ಇದನ್ನು ಈ ವಿಷಯನ ಒಂದು ಸ್ವಲ್ಪ ಗಂಭೀರವಾಗಿ ವಿಚಾರ ಮಾಡಿ ಒಂದು ಸ್ವಲ್ಪ ಇದ್ರ ಬಗ್ಗೆ ಒಳ್ಳೆಯ ಕ್ರಮ ಕೈಗೊಳ್ಳಿ. ಅಂದ್ರೆ ಏನು ರೀ ಇದು ಹೆಂಗೆ ಆಗೈತಪ್ಪ ಅಂದ್ರೆ, ಬರೀ ನೌಕರಿದಾರಿಗೆ ಕೊಡೋಣ, ಬರೀ ಯಾವ್ದಾರು ಕೆಲಸ ಇದ್ದವ್ರಿಗೆ ಕೊಡೋಣ, ಯಾವ್ದಾರು ಬಿಸ್ನೆಸ್ ಮಾಡೋಂಗೆ ಕೊಡೋಣ ಅಂತಂತಾರೆ. ಅದಕ್ಕೆ ರೈತರ ಮಕ್ಕಳಿಗಿನ ಒಳ್ಳೇದಾಗುವಂಗೆ ಯಾವುದಾದ್ರೂ ಯೋಜನೆ ಜಾರಿಗೆ ತೊಗೊಂಬರ್ರಿ. ಅದರ್ಲಿಂದ ಈ ರೈತರ ಮಕ್ಳಿಗೆ ಕೊಟ್ಟರು ನಮ್ಮ ಮಗಳು, ನಮ್ಮ ಮೊಮ್ಮಗಳು, ನಮ್ಮ ಹೆಣ್ಮಗಳು ಒಳ್ಳೆಯ ರೀತಿಲಿಂದ ಇರ್ತಾಳೆ, ಅವ್ರ ಮನ್ಯಾಗ ಸುಖವಾಗಿರ್ತಾಳೆ ಅಂತಂದು ಅವ್ರಿಗೆ ಅನ್ನಿಸ್ಬೇಕು. ಆ ರೀತಿ ಯೋಜನೆ ಜಾರಿಗೆ ತಂದು ನಮ್ಮ ರೈತರ ಯುವ ಯುವ ರೈತರನ್ನ ಒಂದು ಸ್ವಲ್ಪ ಮುಂದೆ ಬರಂಗೆ ಮಾಡಿರಿ. ಇದರಿಂದ ಕನ್ಯೆ ಅವ್ರಿಗೆ ಕೊಡಬೇಕು. ರೈತ ಅಂದ್ರೆ ಹಿಂಜರಿಬಾರ್ದು ಕನ್ಯೆ ಕೊಡೋಕೆ. ಅದಕ್ಕೋಸ್ಕರ ಈಗ ಆಲ್ಮೋಸ್ಟ್ ಆಲ್ ಎಲ್ಲರೂ ಈಗ ಕನ್ಯೆ ಕೊಡಲ್ದಾರು ಉಳ್ದಾರು ಒಂದು ಸ್ವಲ್ಪ ಲೇಟ್ ಆದಾರು ಅಂತಂದ್ರೆ ಈಗ ರೈತರ ಮಕ್ಳು. ಅದಕ್ಕೆ ಎಲ್ಲರಿಗೂ ನೌಕರಿ ಕೊಡೋದಾಗಂಗಿಲ್ಲ. ಎಲ್ಲರೂ ರಾಜ್ಯನ ಆಳ್ತೀನಿ, ರಾ ಎಲ್ಲರೂ ಪ್ರಧಾನಮಂತ್ರಿನ ಆಕ್ತೀನಿ, ಎಲ್ಲವನ್ನು ಮಂತ್ರಿನ ಆಕ್ತೀನಿ ಅಂದ್ರೆ ಕೆಲಸ ಆಗಲ್ಲ. ನೌಕರಿ ಸಿಕ್ಕವ ಅವಂದೊಂದು ಲೆಕ್ಕ ಬೇರೆ. ಎಲ್ಲರೂ ಹೋಗಿ ನೌಕರಿ ಮಾಡಕ್ಕೆ ಕುಂತ್ರೆ ವ್ಯವಸಾಯ ಮಾಡ್ರೆ ಯಾರು ರೀ? ದೇಶದ ಆರ್ಥಿಕ ವ್ಯವಸ್ಥೆ ಹೆಂಗೆ ನಡಿಬೇಕು? ಅದಕ್ಕೋಸ್ಕರ ರೈತರಿಗೂ ಒಳ್ಳೆಯ ಯೋಜನೆಗಳನ್ನ ತೊಗೊಂಬಂದು ಅವ್ರಿಗೂ ಕನ್ಯೆ ಕೊಡ ಹಿಂದೆ ಮುಂದೆ ಕನ್ಯೆ ಕೊಡೋಕೆ ಯಾವುದೇ ಹಿಂದೆ ಮುಂದೆ ನೋಡ್ಲಾರ್ದಂಗೆ ನೀವು ಅನುಕೂಲ ಮಾಡಿ ಕೊಡಬೇಕು ಅಂತಂದು ಎಲ್ಲರ ಪರವಾಗಿ ಕೇಳ್ಕೊತೀವಿ.